ಹಾಯ್ ಪ್ರಿಯ ಸ್ನೇಹಿತರೆ, welcome back to my channel. ಹೊಸ ಕತೆಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಊರಲ್ಲಿ ಪ್ರೌಢಶಾಲೆ ಮುಗಿಸಿದ ಮೇಲೆ ಕಾಲೇಜು ದೂರ ಇದ್ದ ಕಾರಣ ನಾನು ಶಿವಮೊಗ್ಗದಲ್ಲಿರೋ ನನ್ನ ಚಿಕ್ಕಪ್ಪನ ಮನೆಗೆ ಸೇರಿಕೊಂಡೆ. ಅಲ್ಲಿ ಡಿಗ್ರಿ ಓದಿ ಮುಗಿಸಿದೆ. ಈಗ ಉದ್ಯೋಗ ಹುಡುಕುತ್ತಿದ್ದೆ. ಚಿಕ್ಕಪ್ಪ ಸತ್ತು ಹಲವು ವರ್ಷ ಆಗಿತ್ತು. ಚಿಕ್ಕಮ್ಮ ಒಬ್ಬರೇ ಇದ್ದರು. ನಾನು ಬಂದ ಮೇಲೆ ಅವರಿಗೆ ಸ್ವಲ್ಪ ಆಸರೆ ಆಯಿತು. ಚಿಕ್ಕಮ್ಮನಿಗೆ ಗಂಡು ಮಕ್ಕಳೇ ಇಲ್ಲ, ಒಬ್ಬನೇ ಮಗಳು. ಅವಳ ಹೆಸರು ಸುಮ. ಸುಮ ನನಗಿಂತ 4 ವರ್ಷ ಚಿಕ್ಕವಳು. ಚಿಕ್ಕಮ್ಮ ಎಲ್ಲೆಲ್ಲಿ ಹೋಗಬೇಕಾದರೂ ನಾನೇ ಕರೆದುಕೊಂಡು ಹೋಗುತ್ತಿದ್ದೆ. ಅವರಿಗೆ ಧೈರ್ಯವೂ ಆಗುತ್ತಿತ್ತು ಮತ್ತು ಸಹಾಯವೂ ಆಗುತ್ತಿತ್ತು. ಕೆಲವು ವರ್ಷಗಳ ನಂತರ ಸುಮಳಿಗೆ ಮದುವೆ ಫಿಕ್ಸ್ ಆಯಿತು. ಭದ್ರಾವತಿಯ ಒಬ್ಬ ಹುಡುಗನ ಜೊತೆ ಸಂಬಂಧ ಬಂದಿತು. ಮದುವೆ ಆದ ಮೇಲೆ ಸುಮ ಅತ್ತೆ ಮನೆಗೆ ಹೋದಳು. ಅವಳು ಇರುವವರೆಗೆ ಚಿಕ್ಕಮ್ಮನಿಗೆ ಅಡುಗೆ ಮನೆ ಕೆಲಸದಲ್ಲಿ ದೊಡ್ಡ ಸಹಾಯ ಇತ್ತು. ಈಗ ಚಿಕ್ಕಮ್ಮ ಒಬ್ಬರೇ ಆಗಿ ಆಗಾಗ್ಗೆ ಮಗಳನ್ನ ನೆನಪಿಸಿಕೊಂಡು ನನ್ನ ಜೊತೆ ಮಾತಾಡುತ್ತಿದ್ದರು. ನೀನು ನಮ್ಮ ಜೊತೆ ಇದ್ದಿದ್ದೀಯಲ್ಲ, ತುಂಬಾ ಒಳ್ಳೆಯದಾಯಿತು. ನಿನ್ನ ಅಪ್ಪ ಅಮ್ಮನಿಂದ ದೂರ ಇದ್ದು ನನ್ನ ಕಾಳಜಿ ವಹಿಸಿಕೊಂಡಿದ್ದೀಯಲ್ಲೇ ಅಂತೆಲ್ಲ ಹೇಳಿ ಒಮ್ಮೆಲೆ ಕಣ್ಣೀರು ಹಾಕುತ್ತಿದ್ದರು. ನಾನು ಸಮಾಧಾನ ಮಾಡುತ್ತಿದ್ದೆ. ಅದೇನು ದೊಡ್ಡ ವಿಷಯ ಅಲ್ಲ ಚಿಕ್ಕಮ್ಮ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನ ನೋಡಿಕೊಳ್ಳೋಕೆ ಅಣ್ಣ ತಮ್ಮ ಇದ್ದಾರಲ್ಲ. ಅಲ್ಲದೆ ನಾನು ತಿಂಗಳಿಗೊಮ್ಮೆ ಹೋಗಿ ಬರ್ತೀನಿ, ಅದಕ್ಕಿಂತ ನನ್ನ ಓದಿಗೆ ನೀವೇ ದೊಡ್ಡ ಸಹಾಯ ಮಾಡಿದ್ದೀರಿ ಅಂತ. ಚಿಕ್ಕಮ್ಮನಿಗೆ ಸ್ವಲ್ಪ ಮಂಡಿ ನೋವಿತ್ತು. ಮನೆ ಕೆಲಸ ಎಲ್ಲ ಒಬ್ಬರೇ ಮಾಡೋಕೆ ಕಷ್ಟವಾಗುತ್ತಿತ್ತು. ಒಬ್ಬ ಕೆಲಸದವನನ್ನ ಇಟ್ಟುಕೊಳ್ಳೋಣ ಅಂತ ನಾನೇ ಸಲಹೆ ಕೊಟ್ಟೆ. ಮನೆಯಲ್ಲೇ ಉಳಿದುಕೊಂಡು ಸಹಾಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡೆ. ಆದರೆ ಯಾರೂ ಸುಲಭಕ್ಕೆ ಸಿಗಲಿಲ್ಲ. ಕೊನೆಗೆ ಚಿಕ್ಕಮ್ಮನ ಪರಿಚಯದ ಮನೆಯ ಹತ್ತಿರದಲ್ಲೇ ಇದ್ದ ಒಂದು ಮನೆಯಿಂದ ಒಬ್ಬ ಹುಡುಗಿ ಬರಲು ಒಪ್ಪಿದಳು. ಬೆಳಗ್ಗೆ ಬಂದು ಕೆಲಸ ಮುಗಿಸಿ ಸಾಯಂಕಾಲ ಮನೆಗೆ ಹೋಗುತ್ತಿದ್ದಳು. ಅವಳ ಹೆಸರು ರೇಖಾ. ನೋಡಲಿಕ್ಕೆ ತುಂಬಾ ಚೆಂದ, ಮೈಕೈ ಚೆನ್ನಾಗಿ ತುಂಬಿಕೊಂಡಿದ್ದಳು. 10ನೇ ತರಗತಿ ಓದಿ ಮನೆಯ ಆರ್ಥಿಕ ಸಮಸ್ಯೆಯಿಂದ ಓದು ಬಿಟ್ಟಿದ್ದಳು. ರೇಖಾ ಬಂದ ಮೇಲೆ ಚಿಕ್ಕಮ್ಮನಿಗೆ ತುಂಬಾ ಅನುಕೂಲವಾಯಿತು. ರೇಖಾ ಚೊಕ್ಕಾಗಿ ಕೆಲಸ ಮಾಡುತ್ತಿದ್ದಳು. ಮನೆ ಕೆಲಸ ಬೇಗ ಮುಗಿಸಿ ಅಡುಗೆಯನ್ನು ಮಾಡಿ ಬಿಡುತ್ತಿದ್ದಳು. ಆದ್ದರಿಂದ ಚಿಕ್ಕಮ್ಮ ಮಧ್ಯಾಹ್ನ ಊಟ ಮುಗಿಸಿ ಗೆಳತಿಯರ ಮನೆಗೆಲ್ಲ ಹೋಗಿ ಬರಲು ಶುರು ಮಾಡಿದರು. ರೇಖಾ ಮನೆಯ ಜವಾಬ್ದಾರಿ ಸಂಪೂರ್ಣ ತೆಗೆದುಕೊಳ್ಳುತ್ತಿದ್ದಳು. ನಾನು ಗೆಳೆಯರ ಜೊತೆ ಹಾಗಾಗಿ ಸುತ್ತಾಡಲು ಹೋಗುತ್ತಿದ್ದೆ. ಗೆಳೆಯರ ಜೊತೆ ಸೇರಿ ಯೌವನದ ಜಿಗಿಯುತ್ತಿದ್ದಂತೆ ನಾನು ಸ್ವಲ್ಪ ದಾರಿ ತಪ್ಪಿದ್ದೆ. 9-10 ಗಂಟೆ ರಾತ್ರಿ ಆಗುತ್ತಿತ್ತು. ಒಮ್ಮೊಮ್ಮೆ ಬೇಜಾರಾದಾಗ ರೂಮಿನಲ್ಲಿ ಒಬ್ಬನೇ ಕೂತು ಮೊಬೈಲ್ನಲ್ಲಿ ಆ ರೀತಿಯ ವಿಡಿಯೋಗಳನ್ನು ನೋಡಿಕೊಂಡು ಸಮಯ ಕಳೆಯುತ್ತಿದ್ದೆ. ಅದು ತುಂಬಾ ರೋಮಾಂಚನ ಕೊಡುತ್ತಿತ್ತು. ಒಂದು ದಿನ ಹೀಗೆ ಫೋನ್ನಲ್ಲಿ ಮುಳುಗಿದ್ದೆ. ರೂಮಿನ ಬಾಗಿಲು ಲ್ಯಾಕ್ ಮಾಡಿರಲೇ ಇಲ್ಲ. ರೇಖಾ ಯಾವಾಗ ಬಂದಳು, ಹಿಂದೆ ನಿಂತಳು ಗೊತ್ತೇ ಆಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳು ನನ್ನ ಭುಜದ ಮೇಲೆ ಕೈ ಇಟ್ಟಳು. ನಾನು ಗಾಬರಿಯಾಗಿ ಹಿಂದೆ ತಿರುಗಿ ನೋಡಿದೆ. ಎಷ್ಟು ದಿನದಿಂದ ಗಮನಿಸ್ತಾ ಇದ್ದೀನಿ, ಏನು ನೋಡ್ತಾ ಇದ್ದೀಯಾ ಅಂತ ಕಿವಿಗೆ ಬಡಿದಳು. ನನಗೆ ಮಾತೇ ಬರಲಿಲ್ಲ. ಅದು ಅದು ಅಂದೇ ಮಾತ್ರ ಅವಳು ನಕ್ಕು, ಈ ವಯಸ್ಸಿನಲ್ಲಿ ಇದೆಲ್ಲ ಸಹಜ ಬಿಡು, ಕೇವಲ ನೋಡಿಕೊಂಡು ಇದ್ರೆ ಏನು ಲಾಭ, ಬಾ ನಿಜವಾದ ಮಜಾ ತಿಳಿಸ್ತೀನಿ ಅಂತ ನನ್ನ ಕೈ ಹಿಡಿದು ಎಳೆದಳು. ನನ್ನನ್ನ ಎದೆಗೆ ಒತ್ತಿಕೊಂಡಳು. ಮೊದಲ ಬಾರಿಗೆ ಒಬ್ಬ ಹುಡುಗಿ ಆ ರೀತಿ ಮಾಡಿದ್ದಕ್ಕೆ ನನಗೆ ತಲೆ ಸುಳಿಯಿತು.
ಭಯದಿಂದ ಅವಳನ್ನ ತಳ್ಳಿ ರೂಮಿನಿಂದ ಓಡಿಬಿಟ್ಟೆ. ಅಂದಿನಿಂದ ರೇಖಾಳ ಜೊತೆ ಕಣ್ಣಿಗೆ ಕಣ್ಣು ಬೀಳಿಸಿ ಮಾತಾಡೋಕೆ ಆಗದಾಯಿತು. ಅವಳು ಆಗಾಗ್ಗೆ ಗೇಲಿ ಮಾಡುತ್ತಿದ್ದಳು. ಒಮ್ಮೆಯಾದರೂ ಇವಳಿಗೆ ನನ್ನಲ್ಲಿರೋ ಶಕ್ತಿ ಏನು ಅಂತ ತೋರಿಸಬೇಕು ಅಂತ ಕೋಪ ಬಂದಿತು. ಆದರೆ ಹೇಗೆ ಅಂತ ಗೊತ್ತಾಗಲಿಲ್ಲ. ನನ್ನ ಗೆಳೆಯನೊಬ್ಬನಿಗೆ ವಿಷಯ ಹೇಳಿದೆ. ಅವನು ನಕ್ಕು, ಅಷ್ಟಕ್ಕೆ ಗಾಬರಿ ಪಡಬೇಡ, ಮೊದಲು ಎಲ್ಲರಿಗೂ ಹೀಗೆ ಆಗುತ್ತೆ, ನನಗೂ ಆಗಿತ್ತು, ಈಗ ನೋಡು 2 ಗರ್ಲ್ ಫ್ರೆಂಡ್ ಇದ್ದಾರೆ ಅಂದ. ನನಗೆ ಸ್ವಲ್ಪ ಧೈರ್ಯ ಬಂತು. ನನ್ನಲ್ಲಿ ಏನೋ ದೋಷ ಇದೆ ಅಂತ ಅನ್ಕೊಂಡಿದ್ದೆ, ಅದು ತೊಲಗಿತು. ಇದಾದ ಕೆಲವೇ ದಿನಗಳಲ್ಲಿ ಇನ್ನೊಂದು ಘಟನೆ ನಡೆಯಿತು. ಇದ್ದಕ್ಕಿದ್ದಂತೆ ಚಿಕ್ಕಮ್ಮನ ಮಗಳು ಸುಮ ತವರು ಮನೆಗೆ ಬಂದಳು. ಬಂದವಳ ಕಣ್ಣು ಕೆಂಪು, ಕೋಪದಲ್ಲಿದ್ದಳು. ಚಿಕ್ಕಮ್ಮ ಕಾರಣ ಕೇಳಿದರು. ಸುಮ ಗುಣಗಲು ಶುರು ಮಾಡಿದಳು. ಗಂಡನಿಗೆ ನನ್ನ ಮೇಲೆ ಯಾವ ಆಸಕ್ತಿಯೂ ಇಲ್ಲ, ರಾತ್ರಿ ಬಂದು ಸುಮ್ಮನೆ ಮಲಗಿ ಬಿಡುತ್ತಾನೆ, ನನ್ನತ್ತ ತಿರುಗಿಯೂ ನೋಡುವುದಿಲ್ಲ ಅಂತ. ನಾನು ಹತ್ತಿರ ನಿಂತು ಕೇಳುತ್ತಿದ್ದೆ. ಚಿಕ್ಕಮ್ಮ ಅವಳನ್ನ ತಡೆದು ಮೊದಲು ಫ್ರೆಶ್ ಆಗು, ಎಲ್ಲ ಮಾತಾಡೋಣ ಅಂತ ಸಮಾಧಾನ ಮಾಡಿದರು. ನನಗೆ ಅವಳ ಬ್ಯಾಗ್ ಒಳಗೆ ಇಡೋಕೆ ಸಹಾಯ ಮಾಡುವಂದರು. ನಾನು ಬ್ಯಾಗ್ ಎತ್ತಿಕೊಂಡು ನನ್ನ ರೂಮಿಗೆ ಹೋಗುತ್ತಿದ್ದೆ. ಚಿಕ್ಕಮ್ಮ ತಡೆದು ಅವಳ ರೂಮಿಗೆ ಇಡು, ಮದುವೆಗೆ ಮುಂಚೆ ನೀವಿಬ್ಬರೂ ಒಂದೇ ರೂಮಿನಲ್ಲಿ ಇದ್ದಿದ್ದೀರಿ ಅಲ್ವಾ, ಆದರೆ ಈಗ ನೀವಿಬ್ಬರು ದೊಡ್ಡವರಾಗಿದ್ದೀರಿ ಅಂದರು. ನಾನು ಸರಿಯೇ ಅಂತ ಅವಳ ರೂಮಿಗೆ ಇಟ್ಟೆ. ಮರುದಿನ ಸುಮ ಬಟ್ಟೆ ಒಗೆಯುತ್ತಾ ಕುಂತಿದ್ದಳು. ನಾನು ಹತ್ತಿರ ಹೋಗಿ ಮಾತಾಡುತ್ತಿದ್ದೆ. ಅವಳು ಬಗ್ಗಿದಾಗ ನನ್ನ ಕಣ್ಣು ಅವಳ ಸೌಂದರ್ಯದ ಮೇಲೆ ನೆಟ್ಟಿತು. ತಡೆಯಲಾಗದೆ ಹೋದೆ. ಇದ್ದಕ್ಕಿದ್ದಂತೆ ಒಂದು ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಓಡಿ ಹೋದೆ. ಅವಳು ಹಿಂದೆಯೇ ಕೂಗಿದಳು, ಏನಾಯ್ತು? ನಾನು ಬಾತ್ರೂಮಿಗೆ ಹೋಗಿ ಬಂದೆ. ಇನ್ನೊಂದು ದಿನ ಸುಮ ಸ್ವೀಟ್ ಮಾಡಿದ್ದಳು. ಊಟದ ಸಮಯದಲ್ಲಿ ಬಡಿಸುವಾಗ ಮತ್ತೆ ಬಗ್ಗಿದಳು. ನನ್ನ ಒಳಗೆ ಏನೋ ಕೆರಳಿತು. ಅಯ್ಯೋ ತಲೆ ಸುತ್ತಿದೆ ಅಂತ ಎದ್ದು ಬಾತ್ರೂಮಿಗೆ ಓಡಿದೆ. ವಾಪಸ್ ಬಂದಾಗ ಸುಮ ಕೇಳಿದಳು, ಏನಾಯ್ತು ನಿನಗೆ, ಯಾಕೆ ಓಡಾಡ್ತಾ ಇದ್ದೀಯಾ? ನಾನು ಹೊಟ್ಟೆ ಸ್ವಲ್ಪ ಈ ಅಂತ ತಪ್ಪಿಸಿಕೊಂಡೆ. ಆದರೆ ಅವಳಿಗೆ ಸಮಾಧಾನವಾಗಲಿಲ್ಲ. ಇದೇ ರೀತಿ 2-3 ಸಲ ಆಯ್ತು. ಸುಮಗೆ ಸಂದೇಹ ಬಂದಿತ್ತು. ಒಂದು ದಿನ ಮಧ್ಯಾಹ್ನ ನಾನು ರೂಮಿನಲ್ಲಿ ಇದ್ದಾಗ ಸುಮ ಬಂದು ಬಾಗಿಲು ಲಾಕ್ ಮಾಡಿದಳು. ಇವತ್ತು ನನಗೊಂದು ಸಂಗತಿ ಖಚಿತವಾಗಿ ಗೊತ್ತಾಗಬೇಕು ಅಂದಳು. ನಾನು ಈ ಅಮ್ಮ ಇದ್ದಾಳೆ ಅಂದೆ. ಅವಳು ನಕ್ಕು, ಅಮ್ಮ ಗೆಳತಿಯರ ಮನೆಗೆ ಹೋಗಿದ್ದಾರೆ, ಈಗ ಹೇಳು, ನೀನು ಯಾಕೆ ಆಗಾಗ್ಗೆ ಬಾತ್ರೂಮಿಗೆ ಓಡಾಡ್ತಾ ಇದ್ದೀಯಾ, ಬಂದ್ರೆ ತುಂಬಾ ಹೊತ್ತುವಾಗುತ್ತೆ. ನಾನು ಬೇರೆ ವಿಷಯಕ್ಕೆ ತಿರುಗಿಸಲು ಯತ್ನಿಸಿದೆ. ಆದರೆ ಅವಳು ಬಿಡಲಿಲ್ಲ. ನನಗೆ ಎಲ್ಲ ಗೊತ್ತು, ಹೇಳಲೇಬೇಕು ಅಂತ ಹಠ ಮಾಡಿದಳು. ಕೊನೆಗೆ ಹೇಳಲೇಬೇಕಾಯಿತು. ನೀನು ಈ ರೀತಿ ಬಟ್ಟೆ ಹಾಕಿಕೊಂಡು ಬಗ್ಗಿದಾಗ ನನಗೆ ತಡೆಯಲಾಗ್ತಾ ಇಲ್ಲ. ಅವಳು ಈ ರೀತಿ ಅಂದ್ರೆ ಮೊದಲು ನಾನು ಹೀಗೆ ಇದ್ದೆ ಅಲ್ವಾ ಅಂದಳು. ನಾನು ಆಗ ನೀನು ಚಿಕ್ಕವಳಾಗಿದ್ದೆ, ಈಗ ನೀನು ತುಂಬಾ ಬದಲಾಗಿದ್ದೀಯಾ, ನಿನ್ನನ್ನು ನೋಡಿದ್ರೆ ಒಳಗೆ ಏನೇನೋ ಆಗ್ತಾ ಇದೆ ಅಂದೆ. ಅವಳು ನಕ್ಕು, ಓಹೋ ಅಷ್ಟೇನಾ, ನಿನಗೆ ಗೆಳತಿ ಇಲ್ವಾ? ನಾನು ಇಲ್ಲ, ಹುಡುಗಿಯಾರ ಜೊತೆ ಹತ್ತಿರವಾಗಿ ಮಾತಾಡೋಕೆ ಆಗಲ್ಲ, ನಾಚಿಕೆ ಆಗುತ್ತೆ ಆ ಅಂದೆ. ಅವಳು ಅಷ್ಟೇನ ಚಿಂತೆ ಬೇಡ, ನಾನೇ ದಾರಿ ತೋರಿಸ್ತೀನಿ ಅಂತ ಹೊರಗೆ ಹೋಗಿ ಮನೆಯ ಮುಖ್ಯ ಬಾಗಿಲು ಲಾಕ್ ಮಾಡಿ ಬಂದಳು. ನನ್ನನ್ನ ಎಳೆದುಕೊಂಡು ಹಾಸಿಗೆ ಮೇಲೆ ಕೂರಿಸಿಕೊಂಡಳು. ನನಗೆ ಏನಾಗುತ್ತಿದೆ ಅಂತ ಅರಿವಿಲ್ಲದಾಯಿತು. ಅವಳು ನನ್ನನ್ನ ತುಂಬಾ ದೂರ ಕರೆದೊಯ್ದಳು. ಮೊದಲ ಬಾರಿಗೆ ಆ ರೀತಿ ಅನುಭವವಾಯಿತು. ಅದಾದ ನಂತರ ಅನೇಕ ಸಲ ನಾವಿಬ್ಬರು ಒಬ್ಬೊಬ್ಬರು ಆಸೆಗಳನ್ನ ತೀರಿಸಿಕೊಂಡೆವು.
ಒಂದು ದಿನ ನಾನು ರೇಖಾಳ ಜೊತೆ ನಡೆದಿದ್ದನ್ನ ಸುಮಳಿಗೆ ಹೇಳಿದೆ. ಅವಳು ತುಂಬಾ ನಕ್ಕಳು. ಅಯ್ಯೋ, ಅದು ಆಗಿತ್ತ, ಈಗ ನೀನು ಸಂಪೂರ್ಣ ಪುರುಷನಾಗಿದ್ದೆಯಾ ಅಂತ ನನ್ನ ತೋಳು ಗಟ್ಟಿಯಾಗಿ ಹಿಡಿದು ಧೈರ್ಯ ತುಂಬಿದಳು. ಇದಾದ ಕೆಲವೇ ದಿನಗಳಲ್ಲಿ ಒಂದು ದಿನ ಚಿಕ್ಕಮ್ಮ ಹಾಗೂ ಸುಮ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ನಾನು ಮನೆಯಲ್ಲಿ ಒಬ್ಬನೇ ಇದ್ದೆ. ರೇಖಾ ಎಂದಿನಂತೆ ಕೆಲಸಕ್ಕೆ ಬಂದಳು. ನಾನು ಬೇಕೇ ಬೇಕು ಅಂತ ಶರ್ಟ್ ಹಾಕಿಕೊಳ್ಳದೆ ಬರೀ ಬನಿಯನ್ನಲ್ಲಿ ಇದ್ದೆ. ಅವಳು ನನ್ನ ಕಡೆ ನೋಡಿ ಒಮ್ಮೆಲೆ ನಕ್ಕಳು. ನಾನು ಏನು ನಗ್ತಾ ಇದ್ದೀಯಾ ಅಂತ ಕೇಳಿದೆ. ಏನಿಲ್ಲ ಅಂತ ಮತ್ತೆ ನಕ್ಕಳು. ನಾನು ಈಗ ಹೇಳು ಅಂದೆ. ಅವಳು ಎಷ್ಟು ಚೆನ್ನಾಗಿ ಬಾಡಿ ಮಾಡಿಕೊಂಡಿದ್ದೀಯಾ, ಆದರೆ ಧೈರ್ಯ ಇಲ್ಲ ಅಲ್ವಾ ಅಂದಳು. ನನಗೆ ಮತ್ತೆ ಕೆನ್ನೆ ಕೆಂಪಾಗಿ ಕೋಪ ಬಂದಿತು. ಹೌದಾ ಅಂತ ಒಮ್ಮೆಲೆ ಅವಳ ಕೈ ಹಿಡಿದು ಎಳೆದೆ. ಅವಳು ತಪ್ಪಿಸಿಕೊಳ್ಳಲು ಯತ್ನಿಸಿದಳು, ಆದರೆ ನಾನು ಬಿಡದೆ ಗಟ್ಟಿಯಾಗಿ ಒತ್ತಿಕೊಂಡೆ. ಅವಳು ಇಷ್ಟೊಂದು ಧೈರ್ಯ ಬಂದುಬಿಟ್ಟಿದೆಯಾ ಅಂತ ನಕ್ಕಳು. ನಾನು ಇದು ಶುರು ಅಷ್ಟೇ ಅಂತ ಅವಳನ್ನ ಎಳೆದುಕೊಂಡು ರೂಮಿಗೆ ಹೋದೆ. ಅರ್ಧ ಗಂಟೆಯ ನಂತರ ಇಬ್ಬರೂ ನಗುತ್ತಾ ಹೊರಗೆ ಬಂದೆವು. ನನ್ನ ಒಳಗಿನ ಶಕ್ತಿಯ ಮೇಲೆ ತುಂಬಾ ಹೆಮ್ಮೆ ಬಂದಿತ್ತು. ಇದು ಇವತ್ತಿನ ಕತೆ ಇಲ್ಲಿಗೆ ಮುಗಿಯಿತು. ಕತೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ನನ್ನ ಚಾನೆಲ್ಗೆ ಹೊಸಬ್ಬರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮಗೆ ದೊಡ್ಡ ಬೆಂಬಲ. ಓಕೆನಾ? ಮತ್ತೊಮ್ಮೆ ಮೀಟ್ ಮಾಡೋಣ ಮತ್ತೊಂದು ರೋಚಕವಾಗಿರುವಂತಹ ಕತೆ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.